voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ನಗರದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜನ್ಮದಿನೋತ್ಸವವನ್ನು ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ದಲಿತ ಕ್ರಿಯಾ ಸಮಿತಿಯ ವತಿಯಿಂದ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್.ಕೆ. ನಿಧಿಕುಮಾರ್ ಹಾಗೂ ಜಿಲ್ಲಾ ಕಾರ್ಯದರ್ಶಿಯಾದ ಕೆಸ್ತೂರು ನರಸಿಂಹಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಹಾಗೂ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲಿಯಾಜ್ ಅಹಮದ್, ತುಮಕೂರು ನಗರ ಅಧ್ಯಕ್ಷರಾದ ಮನು ಟಿಎಲ್, ತುಮಕೂರು ನಗರ ಉಪಾಧ್ಯಕ್ಷರಾದ ರಾಮಮೂರ್ತಿ ನಾಯ್ಡು, ಮಾಜಿ ಸೈನಿಕರು ಅಲ್ಪಸಂಖ್ಯಾತ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಮೊಹಮಿನ್ ಅಹಮದ್, ರಜಾ ಖಾನ್ ಸೇರಿದಂತೆ ಇನ್ನಿತರು ಹಲವರು ಉಪಸ್ಥಿತರಿದ್ದರು.
ಏನಿವತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರವರ, ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ವರ್ಷದ ಜನ್ಮದಿನೋತ್ಸವವನ್ನು ಆಚರಿಸ್ತಿದ್ದೀವಿ. ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಅವರ ಏನು ಜನ್ಮದಿನೋತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ಬಾಬಾ ಜಗಜೀವನ್ ರಾಮ್ರವರ ತತ್ವ ಆದರ್ಶಗಳನ್ನು, ಏನು ಅವರ ಆದರ್ಶಗಳನ್ನು ನಾವು ಎಲ್ಲರೂ ಅಳವಡಿಸಿಕೊಳ್ಳುವ ಮೂಲಕ ಸ್ವತಂತ್ರ ಹೋರಾಟಗಾರರಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಹಸಿದ ಭಾರತಕ್ಕೆ ಹಸಿರು ಕ್ರಾಂತಿಯ ಮೂಲಕ ಅನ್ನ ಉಣಿಸಿದ ಅನ್ನದಾತ. ಏನು ಬಹುಶಃ ಭಾರತದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡವರಲ್ಲಿ ಸಾಲಿನಲ್ಲಿ ನಿಲ್ಲುವ ಮೇರು ವ್ಯಕ್ತಿತ್ವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಆ ಬಾಬು ಜಗಜೀವನ್ ರಾಮ್ ಜಯಂತಿನ ಇವತ್ತೇನು ಇಡೀ ದೇಶಾದ್ಯಂತ ಅವರು ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವಿವತ್ತು ಅವರಿಗೆ ಒಂದು ಗೌರವ ಸೂಚಿಸೋದ್ರ ಮೂಲಕ ಅವರ ತತ್ವ ಆದರ್ಶಗಳನ್ನು, ಏನು ಅವತ್ತು ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡುವಂಥ ಮಹಾನ್ ಪುರುಷ. ಅವತ್ತು ಏನು ಕಾರ್ಮಿಕ ಸಚಿವರಾಗಿ, ಆಮೇಲೆ ಆಹಾರ ಸಚಿವರಾಗಿ ಸುಮಾರು ಖಾತೆಗಳನ್ನು ಅನುಭವಿಸಿ ಅವತ್ತು ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದಂಥ ಮಹಾ ಮೇರು ನಟ ಅಂತ ಬಾಬು ಜಗಜೀವನ್ ಅವರು. ಅವತ್ತು ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡುವಂಥ ಮಹಾನ್ ಪುರುಷರು. ಆಮೇಲೆ ಅವತ್ತು ಏನು ಮೀಸಲಾತಿ ವಿರುದ್ಧ ಹೋರಾಟ ಅಂತ ಮಾಡಿದಂಥ ಮಹಾನ್ ನಾಯಕ. ಇಂಥ ನಾಯಕರನ್ನ ನಾವಿವತ್ತು ಜಯಂತಿನ ಆಚರಣೆ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ. ಇಂಥ ನಾಯಕರ ಜಯಂತಿಗಳನ್ನ ಪ್ರತಿ ಪ್ರತಿ ಮನೆ ಮನೆಯಲ್ಲೂ ಜಯಂತಿ ಮಾಡಬೇಕಾಗುತ್ತೆ. ಇಂಥ ಮಹಾನ್ ಭಾವರನ್ನ ಇವತ್ತೇನು ಯುವ ಯುವ ಪೀಳಿಗೆಗಳು ಇಂಥ ಬಾಬು ಜಗಜೀವನ್ ಅವರ ತತ್ವ ಆದರ್ಶಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಈ ದೇಶದಲ್ಲಿ ಬಾಬು ಜಗಜೀವನ್ ತರ ನಾವು ಅವರ ತತ್ವ ಆದರ್ಶಗಳನ್ನು ಪಾಲ್ಗೊಳ್ಳುತ್ತಾ ಅವರ ಆ ಮೇರು ವ್ಯಕ್ತಿತ್ವ ನಾಯಕರು ನಾವು ಅವ್ರನ್ನ ತತ್ವಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅಂತ ನಾಯಕರುಗಳನ್ನ ನಾವು ಅವ್ರ ಸಮಕಾಲೀನ ಮಟ್ಟಕ್ಕಾದ್ರೂ ನಿಲ್ಲಕ್ಕಾದ್ರೂ ಅವ್ರ ತತ್ವಗಳನ್ನ ಆದರ್ಶಗಳನ್ನ ನಾವು ಪಾಲ್ಗೊಳ್ಬೇಕಾಗುತ್ತೆ. ಅಂತ ನಾಯಕರು ಜಯಂತಿಗಳನ್ನ ನಾವು ಇವತ್ತು ಆಚರಣೆ ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಪ್ರತಿಯೊಬ್ಬರು ಬಾಬು ಜಗಜೀವನ್ ಅವರ ಏನು ಇವತ್ತು ಇಡೀ ದೇಶದಂತ ಆಚರಣೆ ಮಾಡೋದ್ರ ಜೊತೆಗೆ ನಾವು ಅವರ ಜಯಂತಿನ ಪ್ರತಿ ಮನೆ ಮನೆಯಲ್ಲೂ ಜಯಂತಿ ಮಾಡ್ಬೇಕಂತ ನಾನು ಈ ಕೂಡಲೇ ಈ ಮೂಲಕ ನಾನು ಆಶಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜನ್ಮ ದಿನೋತ್ಸವ ನಾಡಿನ ಸಮಸ್ತ ಜನತೆಗೆ ಶುಭಾಶಯ ಕೋರುವ ಜೊತೆಗೆ ನಾವಿವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ. ಜೈ.
ಈ ದಿವಸ ತಮ್ಮ ಒಂದು ಏನು ಈ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದು ಬಹುಶಃ ನಮ್ಮ ಒಂದು ಈ ಸಂಘಟನೆ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ ಪ್ರತಿ ಮನೆಯಲ್ಲೂ ಕೂಡ ನನ್ನ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಒಂದು ರೂಢಿಯನ್ನು ನಾವು ಮಾಡ್ಕೋಬೇಕಾಗ್ತದೆ. ಏಕೆಂದರೆ ಇವತ್ತು ಈ ನಮ್ಮ ದೇಶ ಏನಾದ್ರೂ ಕೂಡ ಕೃಷಿನಲ್ಲಿ ಒಂದು ಮಟ್ಟಕ್ಕೆ ಅಭಿವೃದ್ಧಿ ಹೊಂದಿದೆ ಅಂತಂದರೆ ಅದಕ್ಕೆ ಭದ್ರ ಬುನಾದಿ ಆಗ್ತಂಥ ಒಬ್ಬ ಮಹಾನ್ ಮೇರು ವ್ಯಕ್ತಿತ್ವ ಹೊಂದಿರತಕ್ಕಂಥ ಒಬ್ಬರು ಯಾರಾದ್ರೂ ನಮ್ಮ ಧೀಮಂತ ನಾಯಕ ಅಂತ ಅಂದರೆ ನಮ್ಮ ಬಾಬು ಜಗಜೀವನ್ ರಾಮ್ ಸಾಹೇಬರು. ಹಾಗಾಗಿ ಇವತ್ತು ನಾವು ಮೊದಲು ನಮ್ಮ ದೇಶದಲ್ಲಿ ಹಸಿವಿನಿಂದ ನರಳ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಆ ಒಂದು ಇದನ್ನು ಏನು ಅಡಿಗಲ್ಲು ಹಾಕಿ ಕೃಷಿ ಕ್ರಾಂತಿಯನ್ನೇ ದೇಶದಲ್ಲಿ ಒಂದು ರೆವಲ್ಯೂಷನ್ ಅಂತ ಹೇಳ್ಬಿಟ್ಟು ಮಾಡಿ ಆ ಒಂದು ಕೃಷಿ ಒಂದು ಬೆನ್ನೆಲುಬು, ಇವತ್ತು ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ಬಿಟ್ಟು ಇಡೀ ಭಾರತದಲ್ಲಿ ನಾವು ಏನು ಕರ್ಸ್ಕೊತಿದ್ದೀವಿ, ಅದಕ್ಕೆ ಭದ್ರ ಬುನಾದಿಯನ್ನು ಹಾಕಿ ಆ ರೈತರಿಗೆ ಇವತ್ತು ಎಲ್ಲ ರೀತಿಯಾದಂಥ ಒಂದು ಸಹಕಾರವನ್ನು ನೀಡಿ ಈ ದೇಶದ ಬೆನ್ನೆಲುಬಾಗಂಥ ಒಂದು ಮಟ್ಟಕ್ಕೆ ಅವರು ರೈತರುಗಳನ್ನ ಆ ಒಂದು ಮಟ್ಟಕ್ಕೆ ಬೆಳೆಸ್ತಕ್ಕಂಥ ಒಂದು ಇದರಲ್ಲಿ ಇವ್ರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ನಾವು ಬಾಬು ಜಗಜೀವನರಾಮ್ ಸಾಹೇಬ್ರನ್ನ ನಾವು ಪ್ರತಿಯ ಎಲ್ಲ ವಿಚಾರದಲ್ಲೂ ಕೂಡ ಅವರ ಆದರ್ಶ ತತ್ವಗಳನ್ನು ನಾವು ಪಾಲನೆ ಮಾಡಿಕೊಂಡು, ರೂಢಿ ಮಾಡಿಕೊಂಡು, ಅವನ್ನ ರೂಢಿಸ್ಕೊಂಡು ನಾವು ಒಂದು ಆದರ್ಶ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಮಾಜಕ್ಕೆ ನಾನು ಒಂದು ಮನವಿಯನ್ನು ಮಾಡ್ಕೊಂಡ.